ಎಷ್ಟು ಎಷ್ಟು? ಇಲ್ಲಿ ಈಗ ನೀವು ಮಾಡ್ಬೇಕಾಗಿರೋದು ಏನಪ್ಪಾ ಅಂದ್ರೆ ಎರಡು ಕಡ್ಡಿಯ ಸ್ಥಳ ಬದಲಾವಣೆ ಮಾಡಿ ಈ ಚೌಕಗಳನ್ನ 5 ಮಾಡ್ಬೇಕು. ಎರಡು ಕಡ್ಡಿ ಸ್ಥಳ ಬದಲಾವಣೆ, ಚೌಕಗಳು 5. ಏನಾಯ್ತಿದ? ಇದೇನಿದ? ಚೌಕ ಆಯ್ತು. ಚೌಕ ಅಂದ್ರೆ ಏನ್ ಗೊತ್ತೈತಲ್ಲ? ಆ ಚೌಕ ಅಂದ್ರೆ ನಾಲ್ಕು ಬಾಹುಗಳು ಏನಾಗಿರ್ಬೇಕು? ಸಮ ಆಗಿರ್ಬೇಕು. ನೀನು ಅದಾವ ಇವ ಎರಡು ಆಯತ. ಅದು ಎಲ್ಲಿಂದ ಏನೇನ್ ಎತ್ತಿದಿ
ಶಿವ್ ಮಾಡ್ತಾರ.
ಬಾ. ಎಷ್ಟು? 4 ಚೌಕಗಳನ್ನ 5 ಮಾಡ್ಬೇಕು. ಒಂದು ನೋಡು, ಏನು ಉಳಿಬಾರ್ದು, ಎಲ್ಲಾನು ಏನಾಗಿರ್ಬೇಕು? ಕರೆಕ್ಟ್ 5 ಚೌಕ ಆಗಿರ್ಬೇಕು, ಯಾವುದೇ ಒಂದು ಕಡ್ಡಿ ಎಕ್ಸ್ಟ್ರಾ ಉಳಿಬಾರ್ದು. ಎರಡು ಕಡ್ಡಿ ಅಲ್ಲಾಡಿಸಿ 5 ಚೌಕ ಮಾಡ್ಬೇಕು. ಒಂದು ಒಂದೈತೆ, ಇನ್ನೊಂದು ಇದೆಯಲ್ಲ ಈಗ ಅರ್ಧಂಬರ್ಧ ಏನು ಉಳಿಬಾರ್ದು. ಬಾ ಈ ಕಡೆ ಬಾ, ಇಲ್ಲಿ ಬಾ.
ನೋಡಿ, ಕಲರ್.
ಎಷ್ಟದು ರಜೆ? ಎರಡು ಕಡ್ಡಿ ಎತ್ತೋದಿತ್ತು, ಎರಡು ಕಡ್ಡಿ ಎತ್ತಿದ, ಆದ್ರೆ 1 2 3 4 ಅದು ಅಲ್ಲಪ್ಪ. ನಾನು ಹೇಳಿದ್ದೇನು?
ಅನುಷ್ಕಾ BTM ಹೊಲ ಒಳಗ ವೈಭವ.
ಎಷ್ಟು ಆಗ್ಬೇಕಂದಿದ್ದೆ? 5. Okay, try.
ಆಕಿ ಹೊಲ್ ಕಲ್ಸ್ ಈಗೀಗ ಅನುಷ್ಕಾ ಅನುಷ್ಕಾ.
ಬೋರ್ಡ್ ಚಪ್ಪಾಳೆ. ಏನ್ ಮಾಡಿದ್ವಿ? ಇನ್ನೊಮ್ಮೆ ತೋರ್ಸು ಎಲ್ಲರಿಗೂ. ಏನ್ ಹೆಸ್ರು? ಎಷ್ಟು ಅದು ಈಗ? ಸರಿ ಆಯ್ತಲ್ಲ ಲೆಕ್ಕ? Very good. ಆದ್ರೆ ಇದನ್ನ ಇನ್ನೊಂದ್ ತರಾನು ಮಾಡ್ಬೋದು. ಯಾರು ಟ್ರೈ ಮಾಡ್ತೀರಿ?
ಸರಿವಾ.
ಇವೆರಡು ಕಡ್ಡಿ ಎತ್ತಿ ಮಾಡಿದ, ಇನ್ ಬ್ಯಾರೆ ಕಡ್ಡಿ ಎತ್ತಿನೂ ಸಹಿತ ಏನ್ ಮಾಡ್ಬೋದು? ಇದನ್ನ ಮಾಡ್ಬೋದು. ಟ್ರೈ ಮಾಡು, ಮಾಡಪ್ಪಿ. ಅದಾಗೈತ್ಲ ಈಗ, ಅದನ್ನ ಬಿಟ್ಟು ಬೇರೆ ಮಾಡೋದು ಗಾಯತ್ರಿ. ಅದ ಅನ್ನ ಮಾಡಿದ್ದಿಲ್ಲ. ಗುಡ್.
ಟೀಚರ್ ಹಿಂದೆ ಬಾರ್ಸಾಕರ್ರಿ ಎಲ್ಲ ಐತ್ರ.
ಅಲ್ಲಿ ಉಳಿತಲ್ಲ.
ಮಾಡ್ತಾನ್ರಿ.
ಮಾಡಿ.
ಅಲ್ಲಿನ ಸಭಾ ಸರಿ ಕಾಣಿಸುತ್ತಿರಾಗ.
Very good. ಏನ್ ಮಾಡಿದ ಹೇಳ್ರಿ, ಇನ್ನೊಮ್ಮೆ ಮಾಡಪ್ಪ. ನೋಡ್ರಿ, ಶಬಾಷ್ ಶಬಾಷ್, ಗುಡ್ ಗುಡ್ ಓಮಾ, ವೆರಿ ಗುಡ್.